ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮ ದರ್ಪಣೆ, ಪ್ರಣಾಮ ದರ್ಪಣೆ. ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ. ವಾಹ್, ಕ್ಯಾ ಬಾತ್. ಹಿರಿದರಲ್ಲಿ ಹಿರಿತನವ ಕಾಣುವ, ಅರಿಯದನ್ನು ಅರಿವಾಗಿಸಿ ತೋರುವ. ಕಿರಿದರಲ್ಲಿ ಹಿರಿತನವ ಕಾಣುವ, ಅರಿಯದನ್ನು ಅರಿವಾಗಿಸಿ ತೋರುವ. ತೋರಿದನ್ನ ಕುರುಹಾಗಿಸಿ ಕರಸ್ಥಲಕ್ಕೆ ನೀಡುವ, ತೋರಿದನ್ನ ಕುರುಹಾಗಿಸಿ ಕರಸ್ಥಲಕ್ಕೆ ನೀಡುವ. ಕಸದಲ್ಲಿ ರಸವನ್ನು ಹರಸುವ ಹಿರಿಭಾವ, ಅರಸದಲ್ಲಿ ಸಮರಸವ ಬೆರೆಸುವ ಸಮಭಾವ, ಸಮರಸದಲ್ಲಿ ಶಿವ ಸಮತೆ, ಸಮರಸದಲ್ಲಿ ಶಿವ ಸಮತೆ ಕಾಣುವ ವೀರಶೈವರ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ.
ಮನೆಯಿಂದ ಇಲ್ಲಿ ತರಬೇಡ್ರಿ. ನಾನು ಎಲ್ಲರಿಗೂ ವಿನಂತಿ ಅದ.
ಪರಮ ಪೂಜ್ಯ Shri Chetan sir, C E O Dibrugarh Sugar Malli ಹಾಗೂ ಶ್ರೀ ದೀಕ್ಷಿತಲು ಮ್ಯಾನೇಜಿಂಗ್ ಡೈರೆಕ್ಟರ್.
ಅದರಂತೆ ಜಟ್ಟಪ್ಪ ಉಂಟಗಿ ಸರ್ ಇವರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಹಾಗೂ ಎಲ್ಲಾ ನಮ್ಮ ಹೆಣ್ಣು ಮಕ್ಕಳು ಶಿವ ಶಿವಾನಂದ ಜನವಾರ್ ಸರ್ ಇವರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ವೇದಿಕೆಯ ಪರವಾಗಿ ಎಲ್ಲರ ಪರವಾಗಿ ಇವರಿಗೆ ಸ್ವಾಗತವನ್ನು ಕೋರುತ್ತೇವೆ. ಈರಣ್ಣ ಕುಮಾರ್.
ಮತ್ತು ನಮಸ್ಕಾರಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮಕ್ಕೆ ಸಮಸ್ತ ಗ್ರಾಮದ ವತಿಯಿಂದ, ಸಮಿತಿಯ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಪರಮ ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯ ಅವರಿಗೆ ಆಶೀರ್ವಾದ ಮಾಡಬೇಕಾಗಿ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ. ಶ್ರೀ ಮಡಳಮಾಯಿ ಹಿರೇಮಠ ಅವರು ಅವರು
ಮಲಯಾಳಮ್ಮ ತಾಯಿಯವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರು ಬರುವವರೆಗೂ ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಕದ ನಾಗರಹಳ್ಳಿ ಗ್ರಾಮದಲ್ಲಿ ಉಗಾರ್ ಶು ಉಗಾರ್ ಶುಗರ್ ಯೂನಿಟ್ ಅನ್ನು ಹೊಂದಿರತಕ್ಕಂಥ ಅದರ ಸಿಇಒ ಎಂ ಡಿ ಅವರಾಗಿರ್ತಕ್ಕಂಥ ಹಾಗೂ ಎಲ್ಲ ಒಂದು ಉಗಾರ್ ಶುಗರ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ವತಿಯಿಂದ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಚೆಕ್ ಕೊಟ್ಟಿರ್ತಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ತಾವು ಉಪಸ್ಥಿತರಿದ್ದು ಪೂಜ್ಯರಿಂದ ಆಶೀರ್ವಾದ ಪಡೆದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ಭಾಗದ ರೈತರಿಂದ ನಾವು ಅತ್ಯುತ್ತಮವಾದ ಗುಣಮಟ್ಟದ ಒಂದು ಶುಗರ್ ಫ್ಯಾಕ್ಟರಿಯನ್ನು ಹೊಂದಿದ್ದೀವಿ. ಆ ರೈತ ಸಮುದಾಯ ಸಂತಸದಿಂದ ಇರಲಿ ಅನ್ನುವ ಸದುದ್ದೇಶದಿಂದ ಒಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಚೆಕ್ ಅನ್ನು ಕೊಟ್ಟಿರ್ತಾರೆ. ಅವರಿಗೆ ನಾವು ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ
ಈಗ ರೀ ಅಕ್ಕಿ ಕಾಳು ತಗೊಂಡ್ರಿ. ಈಗ ಅಮ್ಮ ಎಡಗೈ ರಂಭಾಪುರಿ ಪೀಠ ಹಸಿರು ಬಳೆ ಹಸಿರು ಸೀರೆ, ಉಜ್ಜಯಿನಿ ಪೀಠ ಹಣಿಮ್ಯಾಗಿನ ಕುಂಕುಮ, ಇನ್ನ ಕೇದಾರ ಪೀಠ ಕೊರಳೊಳಗಿನ ತಾಳಿ ಕರಿಮಣಿ, ಶ್ರೀಶೈಲ ಪೀಠ ಕಾಲುಂಗ್ರ ಮತ್ತು ಮೂಗಿನೊಳಗಿನ ಮೂಗುತಿ. ಇದರೆಲ್ಲರ ಮಧ್ಯೆ ನಿಮ್ಗೆ ಮೊದಲು ಕೊಡೋದು ಅರಿಶಿಣ. ನಾನು ಹೇಳೋದಲ್ಲ ಅನ್ನುವಂತಹದ್ದು. ಅದಕ್ಕೆ ಇವೆಲ್ಲವನ್ನು ಇದ್ದಾಗ ಮಾತ್ರ ಮುತ್ತೈದಿ ಅನ್ನುವಂತ ಸಾರ್ಥಕ ಬದುಕಿರ್ತದ. ಮೊದಲು ಇವ್ರನ್ನ ಆ ನೀವು ಅನ್ಬೋದು, ಯಾಕ್ರಿ ಇವ್ರನ್ನ ಯಾಕೆ ಕುಂದ್ರಿಸ್ತೀರಿ ಅಂತಂದ್ರ ದೀಪ ಕೆಳಗಿಡಂಗಿಲ್ರಿ, ಮ್ಯಾಗ ಇಡ್ತಾರ, ಎಲ್ಲರಿಗೂ ಬೆಳಕಾಗಲಿ ಅಂತ. ಅವ್ರಿಗೇನು ನಿಮ್ಗ ಅರಿಶಿಣ.
ಒಬ್ಬ ದಂಪತಿಗಳು ಐದು ಸಾವಿರದ ಒಂದು ರೂಪಾಯಿ ಭಕ್ತಿ ಕಾಣಿಕೆಯನ್ನು ಕೇಳಿದ್ದಾರೆ. ಆ ದಂಪತಿಗಳ ಹೆಸರು ಶ್ರೀಮತಿ ಶಿವಲೀಲಾ ಗಂಡ ಶರಣಬಸವ ಹೊಸ್ಮನಿ. ಒಂದು ಕಾಲು ಚೈನುಗಳಾಗಿರ್ಬೋದು, ಅದೇ ರೀತಿ ದಾನಮ್ಮ ದೇವಿ ಹುಟ್ಟಿ ಬೆಳೆದು ಆಡಿರುವ ತೊಟ್ಟಿಲಿರ್ಬೋದು. ಈ ಮೂರು ಪರಿಕರಗಳನ್ನ ನಾವು ಹೇಳಿದ್ದಾರೆ. ಅವರ ಹೆಸರು ಹೇಳ್ತೀನಿ. ಮೊದಲನೇದಾಗಿ ಶ್ರೀ ದೊಡ್ಡಪ್ಪ ಶರಣರ ಒಂದು ಸದ್ಭಕ್ತರ ಕಮಿಟಿಯ ವತಿಯಿಂದ.
ತುಂಬ ಹೃದಯದ ಧನ್ಯವಾದಗಳು. ರಾತ್ರಿ ಟೈಮ್ ಇರಂಗಿಲ್ಲ, ಎಲ್ಲ ದೈವ ಕೂಡಿರಿ, ತಾಯಿಗಳನ್ನು ಕೂಡಿರಿ. ಆ ದಾನಮ್ಮ ತಾಯಿಯ ತೊಟ್ಲ ಈಗ ಸವಾಲ್ ನಡೀತಾವ, ಲೀಲಾವ್ ನಡೀತಾವ. ಲೀಲಾವಿನೊಳಗೆ ನೀವೆಲ್ಲ ಪಾಲ್ಗೊಳ್ರಿ, ಅಣ್ಣನ ಬಳಗದವರು. ಆಮೇಲೆ ನೀವ್ ಯಾರೇ ಸದ್ಯ ದುಡ್ಡು ತಂದೀರಿ ಅಂತ ನಾನು ಹೇಳಂಗಿಲ್ಲ. ದುಡ್ಡು ಕೊಡೋದು ಯಾವಾಗ? ಮೂರು ದಿವಸ ಅಲ್ಲ.
ಹಾ ಹೇಳ್ರಿ ಅಮ್ಮ, ಎಲ್ಲರಿಗೆ ಅರಿಶಿನ ಮಾಡಿದೆ ಅಂತ ಅನ್ಬ್ಯಾಡ್ರಿ. ಈಗ ಸವಾಲ್ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಸರ್.
ಯಾವ ಶಿವಶರಣೆ ಭಕ್ತರ ಬಾಳಿನ ಆರಾಧ್ಯ ದೈವ, ಭಕ್ತರ ಬಾಳಿನ ಕಗ್ಗತ್ತಲೆಯ ಅಂಧಕಾರವನ್ನು ಓಡಿಸಿದ ಮಹಾತಾಯಿ ದಾನಮ್ಮ ದೇವಿಯು ತನ್ನ ಜೀವನ ಪರ್ಯಂತದಲ್ಲಿ ಈ ಒಂದು ಭವ್ಯ ಪುರಾಣ ಕಾರ್ಯಕ್ರಮದಲ್ಲಿ ಧರಿಸಿರ್ತಕ್ಕಂಥ ಏನು ವಸ್ತುಗಳಿದಾವಲ್ಲ, ಒಂದು ಕಾಲ್ ಚೈನುಗಳಾಗಿರ್ಬೋದು, ಅದೇ ರೀತಿ ದಾನಮ್ಮ ದೇವಿ ಹುಟ್ಟಿ ಬೆಳೆದು ಆಡಿರುವ ತೊಟ್ಟಿಲಿರ್ಬೋದು, ಈ ಮೂರು ಪರಿಕರಗಳನ್ನ ನಾವು.
ಗಾಳಿ ನಿನ್ನದು ಆರದಲ್ಲಿ ಬೆಳಕು, ಹಡಗು ನಿನ್ನದು ಕಡಲು ನಿನ್ನದು ಮುಳುಗದರಲ್ಲಿ ಬದುಕು, ಹಡಗು ನಿನ್ನದು ಕಡಲು ನಿನ್ನದು ಮುಳುಗದರಲ್ಲಿ ಬದುಕು. ನಾವು ಹಾಗೆ ಇವತ್ತಿನ ಸುಸಂದರ್ಭ ಸುಕ್ಷೇತ್ರವಾದ ಕಾಚಾಪುರ ಗ್ರಾಮದ ನಡೀತಾ ಇರುವ ಶ್ರೀ ದೊಡ್ಡಪ್ಪ ಶರಣರ ಶ್ರೀ ಗುರು ಗುರುಗಳ ಹಾಗೂ ದೊಡ್ಡಪ್ಪ ಶರಣರ ಬೆಳ್ಳಿ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಈ ಒಂಬತ್ತನೇ ದಿನದಲ್ಲಿ ಒಂಬತ್ತು ದಿನಗಳ ಪರ್ಯಂತ ಸಾಗಿ ಬಂದಿರತಕ್ಕಂಥ ಈ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ.
ಈಗ ತಾಯಿ ಬಳಗ ನೀವೇನು ನಿಮ್ಗಂತೂ ಮುಂದಿಲ್ಲ ಜಾಗ ಇಲ್ಲ, ಈ ಕಡೆ ಮುಂದೆ ಬಂದು ಬಿಡ್ರಿ. ಹೊಸ ಆ ಕಡೆ ಬರ್ರಿ, ಬಂದ್ರಿ. ಇವರಿಗೆ ಒಂದು.